ಈ ಗಾಯವನ್ನು ನಾನು ವಾಸಿ ಮಾಡ್ತೀನಿ ಅಂತ ಹೇಳಿದ್ರು. ಗಾಯನ ವಾಸಿ ಮಾಡ್ತೀನಿ ಅಂತ ಹೇಳಿದ್ ನೀವೇ ಗಾಯ ಮಾಡಿದ್ರೆ ಹೆಂಗೆ ಅನ್ನೋದು
ಅದನ್ನ ನಾವು ಲೀಗಲ್ ಆಸ್ಪೆಕ್ಟ್ಸ್ನ ಕೆಲವು ಕ್ಲಿಯರ್ ಮಾಡಬೇಕು. ಇಲ್ಲಾಂದ್ರೆ ನಾವು ಅದಂಗೆ ಅನೌನ್ಸ್ಮೆಂಟ್ ಮಾಡಿದ್ರೆ, ಘೋಷಣೆ ಮಾಡಿದ್ರೆ, ಸುಪ್ರೀಂ ಕೋರ್ಟು ಹೈಕೋರ್ಟ್ನಲ್ಲಿ ಯಾರಾದರೂ ಅಪೀಲ್ ಹೋದ್ರೆ ಅದು ಗೌರ್ಮೆಂಟ್ ಟಿಕೆಟಿಗೆ ಸಿಗಾಕೋಬಾರ್ದು. ಆ ಪ್ಯಾಕೇಜ್ ಈ ಪ್ಯಾಕೇಜ್ ಅಂತ ಯಾವುದನ್ನು ತರಬಾರ್ದು. ಇದು ಟೋಟಲಿ ಇದು ರದ್ದುಗೊಳಿಸಬೇಕು ಅಷ್ಟೇ. ಇಡೀ ದೇಶವ್ಯಾಪಿ, ಕರ್ನಾಟಕ ಮಾತ್ರ ಅಲ್ಲ, ದೇಶವ್ಯಾಪಿ ಮಿಡಿದ ಎಲ್ಲ ಮನಸ್ಸುಗಳಿಗೆ ಸಲಾಂ ಸಲಾಂ ಸಲಾಂ.
ನೀವು ಚನ್ನರಾಯಪಟ್ಟಣದ ಈ ಭೂ ಸ್ವಾಧೀನ ಹೋರಾಟವನ್ನು ಹಿಂಪಡಿಲೇಬೇಕು ಅನ್ನೋ ಮಾತನ್ನ ಅತ್ಯಂತ ಗಂಭೀರವಾಗಿ ಸರ್ಕಾರಕ್ಕೆ ಹೇಳಿದ್ದಾರೆ.
ಮುಂದಿನ ತಲೆಮಾರಿಗೆ ನಾವು ಭೂಮಿ ಉಳಿಸ್ಕೊಡ್ಬೇಕು. ಯಾಕಂದರೆ ಉತ್ಕೃಷ್ಟವಾದ ಬೆಳೆ ಬೆಳೆಯುವಂಥ ಭೂಮಿ, ಫಲವತ್ತಾದ ಭೂಮಿ. ಇಂದು ಆರ್ಕೆ ಉತ್ತರ ಈಗ ಮೂರು ಸಾರಿ ಸಭೆಗಳು, ನಾಲ್ಕು ಸಾರಿ ಆಗಿದೆ ಮುಖ್ಯಮಂತ್ರಿ ಹತ್ರ, ಇದು ಐದನೇ ಸಾರಿ ಅಂತ ಕಾಣ್ತದೆ.
ಬಹಳ ಪಾಸಿಟಿವ್ ಆದ ರೆಸ್ಪಾನ್ಸ್ ನಮಗೆ. ಯಾಕಂದ್ರೆ ಇಷ್ಟು ವರ್ಷಗಳ ಹೋರಾಟದ ನಂತರ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ನನಗೆ ಅರ್ಥ ಆಗ್ತಾ ಇದೆ. ಫೈನಲ್ ನೋಟಿಫಿಕೇಶನ್ ಆಗಿರೋದು ಲೀಗಲ್ ಆಸ್ಪೆಕ್ಟ್ ನಾವು ಫೈಟ್ ಮಾಡಿ ಅದನ್ನ ಕ್ಲಿಯರ್ ಮಾಡಿ ಹತ್ತು ದಿನದ ಅವಕಾಶ ನಮಗೆ ಕೊಡಿ ಅಂತ ಹೇಳಿದ್ರು. ಅವರು ನಾವು ನಾವು ರೈತರಿಗೆ ಏನ್ ಹೇಳ್ಬೋದು? ಯಾಕಂದ್ರೆ ನಮಗೆ ಸಿದ್ದರಾಮಯ್ಯನವರಿಗೆ ಅಥವಾ ಈ ಸರ್ಕಾರಕ್ಕೆ ಹೇಳೋದೇನಂದ್ರೆ, ಒಂದು ಗಾಯ ಇದರ ಮೊದಲನೇ ನೋಟಿಫಿಕೇಶನ್ ಅಲ್ಲಿ ಹಿಂದಿನ ಸರ್ಕಾರ ಮಾಡಿತ್ತು. ಆಗ ನೋಟಿಫಿಕೇಶನ್ ಆಗಿ ಬಂತು. ಈ ಗಾಯವನ್ನು ನಾನು ವಾಸಿ ಮಾಡ್ತೀನಿ ಅಂತ ಹೇಳಿದ್ರು. ಗಾಯನ ವಾಸಿ ಮಾಡ್ತೀನಿ ಅಂತ ಹೇಳಿದ್ ನೀವೇ ಗಾಯ ಮಾಡಿದ್ರೆ ಹೆಂಗೆ ಅನ್ನೋದು ನಮ್ಮ ಅಂದ್ರೆ ರೈತ ಹೋರಾಟ ಇವತ್ತು ಈ ಹೋರಾಟ ಮುಖ್ಯಮಂತ್ರಿ ಈಗಾಗಲೇ ಸರ್ಕಾರಕ್ಕೆ ಅರ್ಥ ಆಗಿದೆ, ಮಾಧ್ಯಮಕ್ಕೆ ಅರ್ಥ ಆಗಿದೆ. ಇದು ದೇವನಹಳ್ಳಿಯ ಹೋರಾಟವಾಗಿ ಉಳಿದಿಲ್ಲ, ರಾಜ್ಯದ ಹೋರಾಟವಾಗಿದೆ. ಇವಾಗ ರಾಷ್ಟ್ರದ ಹೋರಾಟ. ಬೇರೆ ಬೇರೆ ಸಂಘಟನೆಗಳು, ನಾವು ಡೆಲ್ಲಿಗೆ ಹೋಗಿದ್ವಿ, ಅಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿ ಮಾತಾಡಿದ್ವಿ, ಮೇಧಾ ಪಾಟ್ಕರ್ ಅಂತವರು, ಕಿಸಾನ್ ಮೋರ್ಚಾ ಅಂತವರು, ಬೇರೆ ಬೇರೆ ಸಂಘಟನೆಗಳು, ಎಲ್ಲರ ಬಲ ಬಂತು. ಅಂದ್ರೆ ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ಅದು ಪರಿಸರವಾದಿಗಳಿರ್ಬೋದು, ಇವತ್ತು ಮುಖ್ಯಮಂತ್ರಿಗಳು ಮಾತಾಡೋದು, ದೇವನೂರು ಮಹಾದೇವ್ ಅವರು ನಮ್ಮ ಜೊತೆ ಮಾತಾಡೋದು ಅಂದ್ರೆ ಎಲ್ಲರೂ ಮುಖ್ಯಮಂತ್ರಿಗಳಿಗೆ ಈ ವಿಷಯ ಹೇಳ್ತಾ ಇದೀವಿ. ಇದು ಕಾನೂನು ರೀತಿಯ ಯಾವುದೇ ರೀತಿಯಲ್ಲಿ ಇಕ್ಕಟ್ಟಲ್ಲಿ ಬರೋದಿಲ್ಲ. ಒಂದು ಹತ್ತು ನಾಲ್ಕು ಸರ್ಕಾರ ಅಂದ್ಮೇಲೆ ನಾವು ಹತ್ತಿರದ ಡ್ಯೂ ಪ್ರಾಸೆಸ್ ನಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರೋದ್ರಿಂದ ಹತ್ತು ದಿನಗಳ ಕಾಲ ಅವಕಾಶ ಕೊಟ್ಟು ನಾವು ರೆಡಿ. ಆದ್ರೆ ಎಲ್ಲಾ ಚರ್ಚೆಗಳನ್ನು ಮಾಡುತ್ತೆ. ರೈತರ ಭೂಮಿ ರೈತರಿಗೆ ದಕ್ಕುತ್ತೆ ಅನ್ನೋ ನಂಬಿಕೆ ಇದೆ, ಆ ಭರವಸೆ ನಮಗಿದೆ. ಇದು ಬಹಳ ಚಾರಿತ್ರಾತ್ಮಕವಾದ ಇವತ್ತು ನಿರ್ಧಾರ ಆಗಿದೆ.
ಅಲ್ಲ, ಇವತ್ತಿನ ಸಭೆ ಜನತೆಗೆ ಸಿಕ್ಕಿರುವಂತ ಜಯ. ಆ ನಿನ್ನೆ ಮುಖ್ಯಮಂತ್ರಿಗಳು ಈ ಸಭೆನ ಮುಂದೂಡೋಣ, ನಮಗೆ ಸ್ವಲ್ಪ ಟೈಮ್ ಬೇಕು ಅಂದ್ರು. ನಾವು ಸಭೆ ಮುಂದೂಡೋಕ್ಕಾಗಲ್ಲ, ಸಭೆ ನಡಿಬೇಕು. ನೀವು ಸರಿಯಾದ ಕಾರಣ ಇಟ್ಟು ನಾವು ಚರ್ಚೆ ಮಾಡಿದ್ರೆ ಅದಕ್ಕೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ, ಆದ್ರೆ ಮೀಟಿಂಗ್ ಆಗ್ಲೇಬೇಕು ಅಂತ ನಾವು ಹಿಡಿದ್ವಿ. ಅದಕ್ಕೆ ಅವ್ರು ಗೌರವ ಕೊಟ್ಟು ಇವತ್ತು ಮೀಟಿಂಗು ಕೂಡ ಕರೆದ್ರು. ಎಲ್ಲ ಒಂದು ಬಹಳ ಕೊಂಚ ಎಲ್ಲ ಅಧಿಕಾರಿಗಳಿದ್ರು, ಸಂಬಂಧಪಟ್ಟ ಕೆಲವು ಮಂತ್ರಿಗಳು ಇದ್ರು. ಬಹಳ ವಿವರವಾದಂತಹ ಮಂಡನೆಯನ್ನು ನಮ್ಮೆಲ್ಲರ ಕಡೆಯಿಂದನೂ ಕೂಡ ಮಂಡನೆ ವಿವರ ಅಂದ್ರೆ ಎಲ್ಲ ಚುಟುಕಾಗಿ ಸುಮಾರು ಜನ ಲೀಡರ್ಸಿಂದ ಮಂಡಿಸಲಾಯ್ತು ಅದನ್ನೆಲ್ಲ ಕೂಡ.
ಅವ್ರ ಕಡೆಯಿಂದ ಅವ್ರು ಕೇಳ್ತಿರೋಂಥದ್ದು ಒಂದೇ, ಅದನ್ನ ನಾವು ಲೀಗಲ್ ಆಸ್ಪೆಕ್ಟ್ಸ್ನ ಕೆಲವು ಕ್ಲಿಯರ್ ಮಾಡಬೇಕು. ಇಲ್ಲಾಂದ್ರೆ ನಾವು ಅದಂಗೆ ಅನೌನ್ಸ್ಮೆಂಟ್ ಮಾಡಿದ್ರೆ, ಘೋಷಣೆ ಮಾಡಿದ್ರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ನಲ್ಲಿ ಯಾರಾದರೂ ಅಪೀಲ್ ಹೋದ್ರೆ ಅದು ಗೌರ್ಮೆಂಟ್ ಟಿಕೆಟಿಗೆ ಸಿಗಾಕೋಬಾರ್ದು. ಸೊ ಆ ಕಾರಣಕ್ಕೋಸ್ಕರ ನಮಗೆ ಸ್ವಲ್ಪ ಸಮಯ ಬೇಕಾಗಿದೆ ಅನ್ನುವಂಥದ್ದು. ಹಂಗಾಗಿ ಯಾವುದೇ ಮಾತನ್ನ ನಾನೀಗ ಘೋಷಣೆ ಮಾಡೋಂಥದ್ದು ಸರಿಯಾಗೋದಿಲ್ಲ. ನಾನು ವ್ಯಕ್ತಿತ್ವ ವ್ಯಕ್ತಿಯಾಗೂ ಮಾಡೋಕ್ಕಾಗಕ್ಕೆ ನಾನು ವ್ಯಕ್ತಿ ಒಂದು ನಾವು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ನಾನೇನು ಮಾತಾಡೋದಿಲ್ಲ. ಆದರೆ ರೈತ ಪರವಾಗಿ ಇರ್ತೀನಿ ಅಂತ ಹೇಳಿದ್ರು. ಒಟ್ಟಾರೆ ಇದರಲ್ಲಿ ಯಾವ ಡೌಟೂ ಇಲ್ಲ. ಸೊ ಇದನ್ನು ನಾವು ಮತ್ತೆ ನಾವು ಸ್ಪಷ್ಟಪಡಿಸಿದ್ದೀವಿ, ಆ ಪ್ಯಾಕೇಜ್ ಈ ಪ್ಯಾಕೇಜ್ ಅಂತ ಯಾವುದನ್ನು ತರಬಾರ್ದು, ಇದು ಟೋಟಲಿ ಇದು ರದ್ದುಗೊಳಿಸಬೇಕು ಅಷ್ಟೇ ಅಂತ. ಅವ್ರು ನಾನು ರೈತ ಪರವಾಗಿ ಇರ್ತೀನಿ ಅನ್ನೋದ್ರ ಮೂಲಕ ಹೇಳೋದ್ರ ಮೂಲಕ ಅವರು ಇದನ್ನು ಡ್ರಾಪ್ ಮಾಡ್ತೀನಿ ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರು ಒಪ್ಪಿಕೊಂಡಿದ್ದಾರೆ. ನಮ್ಮ ಪ್ರಕಾರ ಅವ್ರಿಗೂ ಕೇಳಿದ್ವಿ, ನೀವು ಅಷ್ಟೇ ಆಯ್ತು ಹದಿನೈದನೇ ತಾರೀಕು ಓಕೆ, ಜೊತೆಗೆ ಇದನ್ನೊಂದು ವಾಕ್ಯನ ಸೇರಿಸಿ ನಾನು ಇದನ್ನು ರದ್ದುಗೊಳಿಸುತ್ತೇನೆ ಅಂತ ಹೇಳಿ ಅಂತ ಹೇಳಿದೆ. ಅವರು ನಾನು ರದ್ದುಗೊಳಿಸುತ್ತೇನೆ ನಾನು ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ, ಆದ್ರೆ ಖಂಡಿತವಾಗಿಯೂ ನಾನು ರೈತ ಪರವಾಗಿ ಇರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಈಗ ಇಂಡಸ್ಟ್ರಿ ಪರವಾಗಿ ಇದ್ದಿದ್ರೆ ಮಾಡಬಾರ್ದು ಅಂತ ಹೇಳ್ತಾರೆ, ರೈತ ಪರವಾಗಿ ಇರ್ತೀನಿ ಅಂದ್ರೆ ರದ್ದುಗೊಳಿಸ್ತೀನಿ ಅಂತ ಅರ್ಥ. ಸೊ ಹಂಗಾಗಿ ಇದು ನಮ್ಮ ಹೋರಾಟಕ್ಕೆ ಆಗಿರುವಂತ ಬಹಳ ದೊಡ್ಡ ಜಯ. ಆ ಜನ ಏನ್ ತಪಸ್ಸಿನ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಅವರ ಆ ಆ ಕಾಯುವಿಕೆಗೆ, ಅವರ ಆತಂಕಕ್ಕೆ, ಅವರ ಬಹಳ ಒಂದು ನಿಸ್ತೇಜ ಸ್ಥಿತಿಗೆ ಅವ್ರು ನಿಂತು ತಗೊಳ್ಳಲಾಗಿತ್ತು ಅಲ್ಲಿಗೆ. ಖಂಡಿತವಾಗಿ ಕೂಡ ಇವತ್ತಿನ ಎಲ್ಲ ಸಂಯುಕ್ತ ಹೋರಾಟ ಕರ್ನಾಟಕ ಎಲ್ಲ ಸೇರಿ ಜೊತೆ ಕೆಲಸ ಮಾಡಿರುವಂಥದ್ದು, ಇದಕ್ಕೆ ಆ ಇಡೀ ಕರ್ನಾಟಕ ವ್ಯಾಪಿ ಬಂದಿರುವಂಥದ್ದು, ಇದು ಬೇರೆ ಬೇರೆ ಜನವರ್ಗಗಳು ಮಿಡಿದ ಸ್ಪಂದಿಸಿರುವ ಬಗೆ, ಮೀಡಿಯಾಗಳ ಸಹಕಾರ, ಈ ಎಲ್ಲದರಿಂದ ಇದು ಸಾಧ್ಯವಾಗಿದೆ. ಹಂಗಾಗಿ ಸಾರ ಮತ್ತು ಇಷ್ಟೇ ಅಲ್ಲ, ರಾಷ್ಟ್ರೀಯದಲ್ಲಿ ಮಟ್ಟದಲ್ಲೂ ಎಲ್ಲ ಸಪೋರ್ಟ್ ಬಂದಿದೆ. ಮೇಧಾ ಪಾಟ್ಕರ್, ಸಂಯುಕ್ತ ಕಿಸಾನ್ ಮೋರ್ಚಾ, ಎನ್ ಎ ಪಿ ಒಂದಲ್ಲ, ಇಡೀ ರಾಷ್ಟ್ರವ್ಯಾಪಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಬೆಂಬಲವಿದೆ. ಹಂಗಾಗಿ ಈ ಒಂದು ದೇವನಹಳ್ಳಿಯ ಜನರಿಗೆ ಒಂದು ನಿರಾಳತೆಯನ್ನ, ನಿಟ್ಟುಸಿರನ್ನು ತಂದುಕೊಡ್ಲಿಕ್ಕೋಸ್ಕರ ಇಡೀ ದೇಶವ್ಯಾಪಿ, ಕರ್ನಾಟಕ ಮಾತ್ರ ಅಲ್ಲ, ದೇಶವ್ಯಾಪಿ ಮಿಡಿದ ಎಲ್ಲ ಮನಸ್ಸುಗಳಿಗೆ ಸಲಾಂ ಸಲಾಂ ಸಲಾಂ.
ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಅಲ್ಲಿನ ರೈತರ ಪರಿಸ್ಥಿತಿಯನ್ನ ಮತ್ತು ಈ ಭೂಸ್ವಾಧೀನಕ್ಕೆ ಸಂಬಂಧಪಟ್ಟ ಹಾಗೆ ಕೂಡಲೇ ವಾಪಸ್ ತಗೋಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳು ಮತ್ತು ಸಚಿವರ ಮುಂದೆ ಅತ್ಯಂತ ಸಮರ್ಥವಾಗಿ ಇವತ್ತು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ವಿಶೇಷವಾಗಿ ಸರ್ಕಾರಕ್ಕೆ ಒಂದು ರೀತಿ ಇಕ್ಕಟ್ಟನ್ನು ಸಿಕ್ಕಿಸುವಂಥ ಕೆಲಸವನ್ನ ನಮ್ಮ ಎಲ್ಲ ಪದಾಧಿಕಾರಿಗಳು ಇವತ್ತು ಒಗ್ಗಟ್ಟಿನಿಂದ ಮಾಡಿದ್ದಾರೆ ಮತ್ತು ಈ ರಾಜ್ಯಕ್ಕೆ ಒಂದು ಕರೆ ಕೊಟ್ಟಿದ್ದಾರೆ, ನೀವು ಚನ್ನರಾಯಪಟ್ಟಣದ ಈ ಭೂಸ್ವಾಧೀನ ಹೋರಾಟವನ್ನು ಹಿಂಪಡಿಲೇಬೇಕು ಅನ್ನೋ ಮಾತನ್ನ ಅತ್ಯಂತ ಗಂಭೀರವಾಗಿ ಸರ್ಕಾರಕ್ಕೆ ಹೇಳಿದ್ದಾರೆ. ಈ ಎಲ್ಲವನ್ನ ನೋಡಿ ಮುಖ್ಯಮಂತ್ರಿಗಳು ನಾನು ಕಳೆ ಮುಂದಿನ ಹದಿನೈದನೇ ತಾರೀಕು ಸಭೆಯನ್ನು ಕರೆದು ನನ್ನ ಮತ್ತು ನನ್ನ ಸರ್ಕಾರದ ತೀರ್ಮಾನವನ್ನು ಪ್ರಕಟಿಸ್ತೀನಿ ಅಂತ ಹೇಳಿದ್ದಾರೆ. ಆಗ ನಾವು ಒತ್ತಾಯ ಮಾಡಿ ಹೇಳಿದ್ದೀವಿ, ಅದು ರೈತರ ಪರವಾಗೇ ಇರಬೇಕು ನಿಮ್ಮ ತೀರ್ಮಾನ, ಇದು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಹೋರಾಟ ಆಗಿ ರೂಪುಗೊಂಡಿರೋ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನೀವು ರೈತ ವಿರೋಧಿ ಆಗಬಾರ್ದು ಅನ್ನೋ ಮಾತನ್ನ ಎಲ್ಲ ಮುಖಂಡರುಗಳು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಮುಖ್ಯಮಂತ್ರಿಗಳು ಸಹ ನಾನು ರೈತರ ಒಂದು ಹಿತವನ್ನ ಬಯಸ್ತೇನೆ ಅನ್ನೋ ಮಾತನ್ನು ಸಹ ಅವರು ಇವತ್ತು ವ್ಯಕ್ತಪಡಿಸಿದ್ದಾರೆ.
ನಾನು ರೈತರ ಪರವಾಗಿರೋಂಥ ಮುಖ್ಯಮಂತ್ರಿ, ಹೋರಾಟದಿಂದ ಬಂದಿರೋಂಥ ಮುಖ್ಯಮಂತ್ರಿ, ನಾನು ರೈತರಿಗೆ ಯಾವುದೇ ತೊಂದರೆ ಮಾಡಲ್ಲ ಅಂತ ಹೇಳಿದರು. ಆದರೆ ನಮ್ಮ ಹೋರಾಟಗಾರರು, ಎಲ್ಲ ಹೋರಾಟಗಾರರು ಅವ್ರು ಪ್ರಶ್ನೆ ಮಾಡಿದಾಗ ಆ ಮುಖ್ಯಮಂತ್ರಿಗಳಾದವರು ಒಂದು ದಿನಾಂಕ ಕೊಡಬೇಕು, ಒಂದು ಸಮಯ ಕೊಡಬೇಕು. ಅದು ಐದನೇ ಎಷ್ಟು ಹತ್ತು ದಿವಸ ಟೈಮ್ ಕೇಳಿದ್ದಾರೆ. ಅದಕ್ಕೆ ನಮ್ಮ ನಾಯಕರೆಲ್ಲ ಒಪ್ಕೊಂಡು ಸಮಯ ಕೇಳಿದ್ದಾರೆ. ಆದರೆ ನನ್ನ ಅನಿಸಿಕೆ ಪ್ರಕಾರ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಮಾಡ್ತಾರೆ ಅನ್ನೋದು ನನಗೆ ನಂಬಿಕೆ ಇಲ್ಲ. ಯಾಕೆಂದರೆ ಅವರು ಕಾರ್ಪೊರೇಟರ್ ಪರವಾಗಿ ಕೆಲಸ ಮಾಡೋದು ಈ ಸರ್ಕಾರಗಳು. ಈ ಸರ್ಕಾರಗಳು ಇವತ್ತು ಕಾರ್ಪೊರೇಟರ್ ಪರವಾಗಿ ಇದೆಯೇ ಹೊರತು ರೈತರ ಪರವಾಗಿ ಯಾವುದೂ ಕಾಣಿಸ್ತಾ ಇಲ್ಲ ನನಗೆ. ಏನೋ ಈ ಸಮಯವನ್ನು ಮುಂದೂಡಿ ಇವತ್ತು ನೀವು ದೊಡ್ಡ ಮಟ್ಟದ ಫ್ರೀಡಮ್ ಪಾರ್ಕಲ್ಲಿ ಏನು ಸಭೆ ಇದೆಯೋ ಆ ಜನ ಏನು ಒತ್ತಡಕ್ಕೆ ಸಿಗಾಕೊಂಡ್ರೆ ಅದಕ್ಕೆ ತಪ್ಪಿಸ್ಕೊಳಕ್ಕೋದ್ರೆ ಈ ಸರ್ಕಾರ ಈ ಥರ ಮಾಡ್ತಾರೆ ಅಂತ ನನ್ನ ಅನಿಸಿಕೆ ಇದೆ. ಈ ಈ ಒಂದು ಹೋರಾಟ ನೀವು ಸ್ವಲ್ಪ ಎಚ್ಚರಿಕೆ ತಗೊಂಡು ರೈತರ ಪರವಾಗಿ ಮಾಡಿದರೆ, ಉಳಿಸಿದರೆ, ನಮ್ದೇನು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ನಾವು ಆಸೆ ಇಟ್ಕೊಂಡು ಹೋರಾಟ ಮಾಡ್ತಿದ್ರಿ ನಾಲ್ಕು ವರ್ಷದಿಂದ, ಅದನ್ನು ಉಳಿಸ್ಕೊಟ್ರೆ ನಾವು ಒಪ್ತೀವಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ತೀವ್ರತರವಾದ ಉಗ್ರವಾದ ಹೋರಾಟಕ್ಕೂ ಇಳಿತೀರಿ. ಈ ಸರ್ಕಾರಕ್ಕೆ ನಾವು ಭಯಪಟ್ಟು ಓಡೋಕೆ ನಾವಿಲ್ಲ. ಯಾಕಂದರೆ ನಾವು ಹಣದಾಸೆಗಿಲ್ಲ, ಇಲ್ಲಿ ನಾವಿರೋದು ಭೂಮಿ ಉಳಿಸ್ಕೊಳ್ಳೋದಕ್ಕೋಸ್ಕರ. ಮುಂದಿನ ತಲೆಮಾರಿಗೆ ನಾವು ಭೂಮಿ ಉಳಿಸ್ಕೊಳ್ಬೇಕು. ಯಾಕಂದರೆ ಉತ್ಕೃಷ್ಟವಾದ ಬೆಳೆ ಬೆಳೆಯುವಂಥ ಭೂಮಿ, ಫಲವತ್ತಾದ ಭೂಮಿ, ಎಲ್ಲ ಹದಿಮೂರು ಹಳ್ಳಿ ರೈತರು ಒಗ್ಗಟ್ಟಾಗಿದ್ದೀರಿ. ಈ ಒಗ್ಗಟ್ಟನ್ನ ಒಡೆಯಕ್ಕೆ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಸೋಲು ಒಪ್ಪೋದಿಲ್ಲ. ಇವತ್ತು ನನಗೆ ಅವ್ರ ಮಾತು ಮೇಲೆ ನಂಬಿಕೆ ಇಲ್ಲ. ಯಾಕಂದರೆ ಇಂದು ಆರ್ಕೆ ಉತ್ತರ ಈಗ ಮೂರು ಸಾರಿ ಸಭೆಗಳು ನಾಲ್ಕು ಸಾರಿ ಆಗಿದೆ ಮುಖ್ಯಮಂತ್ರಿ ಹತ್ರ, ಇದು ಐದನೇ ಸಾರಿ ಅಂತ ಕಾಣ್ತದೆ. ಇದು ದಿನ ಮುಂದಕ್ಕೆ ತಳ್ಳಕ್ಕೆ ಮಾಡ್ತಾವ್ರೆ ಅಂತ ನನ್ನ ಅನಿಸಿಕೆ ಅಂತ ಇದೆ.